ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಗದಗ ಜಿಲ್ಲೆ ಗದಗ ತಾಲೂಕಿನ ಹೊಸೂರು ಗ್ರಾಮದಲ್ಲಿದ್ದೀನಿ. ಇಲ್ಲಿ ಏನು ವಿಶೇಷಪ್ಪ ಅಂತಂದ್ರೆ, ನನಗೆ ಭಾಳಷ್ಟು ರೈತರು ನನಗೆ ಒಂದು ವಿಶೇಷವಾದ ವಿಡಿಯೋ ಕೊಡ್ರಿ ಕೊಡ್ರಿ ಅಂತ ಕೇಳಿದ್ರು. ಅದು ಯಾವ್ದಪ್ಪ ಅಂದ್ರೆ, ಬೆಳ್ಳುಳ್ಳಿ ಯಾವ ಥರ ಬೇಸಾಯ ಮಾಡಬೇಕು, ಬೆಳ್ಳುಳ್ಳಿ ಯಾವ ಥರ ನಾಟಿ ಮಾಡಬೇಕು, ಅದು ಎಷ್ಟು ದಿನಕ್ಕೆ ಬರುತ್ತೆ, ಮತ್ತು ಅದರಿಂದ ಯಾವ ಲಾಭ, ಯಾವ ಥರ ಲಾಭ ಆಗುತ್ತೆ, ಆಮೇಲೆ ನಾವು ಜವಾರಿ ಹಾಕಿದ್ರೆ ಹೆಂಗೆ, ಹೈಬ್ರಿಡ್ ತಳಿಗಳದಾವು ಅವು ಹೆಂಗೆ ಅಂತ ಭಾಳ ಜನ ಕೇಳಕತ್ತಿದ್ರು. ಆ ವಿಷಯವಾಗಿ ಇವತ್ತು ನಾನು ಹೊಸೂರು ಗ್ರಾಮದ ರೈತರ ಬಳಿ ಇದ್ದೀನಿ. ಅವರು 1 ಎಕರೆದಲ್ಲಿ ಬೆಳ್ಳುಳ್ಳಿ ಹಾಕ್ಯಾರ. ಈ ಬೆಳ್ಳುಳ್ಳಿ ಮಾಹಿತಿ ನೀವು ಸಂಪೂರ್ಣವಾಗಿ ವಿಡಿಯೋ ನೋಡ್ರಿ, ಯಾಕಂದ್ರೆ ಸ್ಕಿಪ್ ಮಾಡದೆ ನೋಡ್ರಿ, ವಿಶೇಷವಾದ ವಿಡಿಯೋ ಇದೆ. ಜೊತೆಗೆ ನಿಮಗೆ ಯಾವ್ದೋ ಹೊಸ ಹೊಸ ರೈತರಿಗೆ ಈ ವಿಡಿಯೋ ಮುಖ್ಯ ಆಗುತ್ತೆ, ಶೇರ್ ಮಾಡೋದಾಗ್ಲಿ ಅಥವಾ ನೀವು ಯಾರು ಸಬ್ಸ್ಕ್ರೈಬ್ ಇಲ್ಲ ಸಬ್ಸ್ಕ್ರೈಬ್ ಆಗೋದಾಗಲಿ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ವಿಡಿಯೋನ ನೋಡ್ತಾ ಇರಿ ಅಂತ ನಾನು ಕೇಳ್ತೇನೆ. ಸರ್ ನಮಸ್ತೆ ಸರ್, ನಿಮ್ಮ ಹೆಸರು ಸರ್?
ನಮಸ್ಕಾರ. ಹಿಂಗಿನ ಗೌಡ್ರಿ.
ನೀವು ಕೊಡ್ರಿ.
ಹಾಂ,
ಇದು ಎಷ್ಟು ಎಕರೆದಲ್ಲಿ ಬೆಳ್ಳುಳ್ಳಿ ಬಿತ್ತನೆ ಮಾಡ್ರಿ ಸರ್?
ಇದು 50 ಗುಂಟೆ ರೀ.
50 ಗುಂಟೆ ಸರ್.
ಹಾಂ, 50 ಗುಂಟೆದೊಳಗೆ ಮಾಡೀನಿ ರೀ.
ಅಂದ್ರೆ 1 ಎಕರೆ 10 ಗುಂಟೆ ಸರ್.
ಹಾಂ
ಹಾಂ ಹಾಂ ಸರ್. ಈ 1 ಎಕರೆ 10 ಗುಂಟೆದಲ್ಲಿ ಈ ಬೆಳ್ಳುಳ್ಳಿ ಸರ್ ಯಾವಾಗ ನಾಟಿ ಮಾಡಿದ್ರಿ?
ಹಾಂ, ಇದು ಡಿಸೆಂಬರ್, ಇದು ಹಿಂದೆ ಹಾಂ ನವಂಬರ್ ಕಡೆ ವಾರದಾಗ ಮಾಡೀನಿ ರೀ.
ನವೆಂಬರ್ ಕೊನೆ ವಾರದಾಗ ರೀ ಸರ್.
ಕೊನೆ ವಾರದಾಗ ಮಾಡೀನಿ.
ಈಗ ಯಾಕೆ ಮಾಡಿದ್ರಿ, ಅದಕ್ಕಿಂತ ಮುಂಚೆ ಯಾಕೆ ಮಾಡಲಿಲ್ಲ?
ಹಾಂ ಹಾಂ, ಅಂದ್ರೆ ನಾವು ಬೇಸಿಗೆ ಬೆಳೆ ತೆಗ್ಯಾರ.
ಬೇಸಿಗೆದಾಗ
ಹಾಂ, ಬ್ಯಾಸ್ಗಿದು ಮಳೆಗಾಲದಲ್ಲಿ ಮಾಡಿದ್ದು ಫುಲ್ ಲಾಸ್ ಬರ್ತೈತಿ ಮಳೆಗೆ.
ಹಾಂ ಹಾಂ ರೀ.
ಇದು ಲುಕ್ಷನ್ ಬರಲ್ಲ, ಬರಲ್ಲ, ಅದು ಏಕ ಬೆಳೆ ಬರ್ತೈತಿ ಇದು.
ಇದು ಲುಕ್ಷಣ ಬರಲ್ರಿ. ಹಾಂ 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 ಸರ್. ಈ ಬೆಳ್ಳುಳ್ಳಿನ ನೀವು 1 ಎಕರೆ 10 ಗುಂಟೆಗೆ ಎಷ್ಟು ಬೀಜ ನಾಟಿ ಮಾಡಿ ಅಂದ್ರೆ ಇದು ಮಾಡಿದ್ರಿ, ಊರಿದ್ರಿ, ಬಿತ್ತಿದ್ರಿ?
ಹಾಂ, ಬಿತ್ತಿದ್ವಿ ಎರಡು ಮಗ್ಲ.
ಎರಡು ಮಗ್ಲ ಬಿತ್ತನೆ ಮಾಡಿರಿ ಅಂದ್ರೆ ಟ್ಯಾಕ್ಟ್ರಲ್ಲಿ ಬಿತ್ತನೆ ಮಾಡ್ರಿ ಅಥವಾ ಎತ್ತಿಲ್ಲ?
ಹ್ಞೂ, ಬಿತ್ತನೆ ಮಾಡೇನಿ ರೀ. ಇಲ್ಲ, ಎತ್ತಿನ ರೀ. ಹಾಂ, ಎತ್ತಲ್ಲೇ ನಾವು ಬಿತ್ತಿದ್ದೇನೆ.
ಹಾಂ, ನೀವೇ ಬಿತ್ತೀರಿ?
ಹಾಂ, ನಾನು ಬಿತ್ತೀನಿ.
ಹಾಂ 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 ರೀ.
ಇದು ಎಕರೆಗೆ
ಹಾಂ ರೀ.
12ರಿಂದ 13 ಕ್ವಿಂಟಲ್ ಬರುತ್ತೆ.
ಎಕರೆಗೆ 12ರಿಂದ 13 ಕ್ವಿಂಟಲ್ ಬರುತ್ತೆ.
ಹಾಂ, 30,000ರಿಂದ 35,000 ರೂಪಾಯಿ ಮಾರ್ತೈತಿ ಒಂದು ಕ್ವಿಂಟಲ್.
ಒಂದು ಕ್ವಿಂಟಲ್ಗೆ ರೀ. ಈಗ ನೀವು ಬೀಜ ತಂದು ಹಾಕ್ಬೇಕಾದಾಗ 1 ಕ್ವಿಂಟಲ್ ರೀ 10 ಕೆಜಿ ಹಾಕಿರಿ.
ಹಾಂ ಹಾಂ ರೀ.
ಈಗ 1 ಕ್ವಿಂಟಲ್ 10 ಕೆಜಿ ಅಂದ್ರೆ ಒಂದು 35,000 ಖರ್ಚು ಮಾಡ್ರಿ.
ಹಾಂ, 35,000 ಖರ್ಚು ಬಂದೈತಿ.
35-40 ಸಾವಿರ. ಗೊಬ್ಬರ ರೀ?
ಗೊಬ್ಬರ 10-26.
10-26 ಗೊಬ್ಬರ ಎಷ್ಟು ಚೀಲ ಹಾಕೇನ್ರಿ?
ಈಗ 1.5 ಚೀಲ ಹಾಕೀನಿ ರೀ.
1.5 ಚೀಲ.
ಹಾಂ, ಮತ್ತು ಇನ್ನೂ ಒಂದು ಚೀಲ ಹಾಕ್ಬೇಕು ರೀ.
ಇನ್ನೂ ಒಂದು ಚೀಲ ಹಾಕ್ಬೇಕ್ರಿ ಸರ್.
ಹಾಂ,
ನಂಗೆ ಇದೇನಂದ್ರೆ ನೀವು ನೀರು ಬಿಡೋದು ಹೇಗೆ ಥರ ಬಿಡ್ತೀರಿ? ಏನಿದೆ ನೀರು ಬರ್ತಾ ಇಲ್ಲ, ಏನು ಬರೀ ಹೊರ ಹೊಲಕ್ಕೆ ಬರ್ತಾ?
ನಾವು ನೀರು ಇದಕ್ಕೆ ನಾವು ಡ್ರಿಪ್ ಮಾಡಲ್ಲ ರೀ. ಇದಕ್ಕೆ ಡ್ರಿಪ್ ಮಾಡಿದ್ರೆ ಅದು ಹೊಟ್ಟು ಬೀಳ್ತೈತೆ, ಅದಕ್ಕೆ ಮನ್ಕೊಂಬಿಡ್ತೈತಿ, ಮ್ಯಾಗ ಹೇಳಲ್ಲ ಅದು.
ಹಾಂ ರೀ. ಹಾಂ,
ಇದಕ್ಕೆ ಹಾಯ್ಸಿ ನೀರು ಮಾಡ್ಬೇಕು.
ಫ್ಲಡ್ ನೀರ ಬೇಸಿರಿ, ನೀರು ಹಾಸದ ಬೇಸಿರಿ.
ಹಾಂ ಹಾಂ, ನೀರು ಈಗ ಹಾಸ್ತೀನಲ್ಲ, ಅದು ಎಲ್ಲ ಕಡೆಗೆ ಇಂಪ್ರೂವ್ ಆಗಿ ತುಂಬ್ಕೊಂಡು ಹೋಗ್ಬಿಡ್ತೈತಿ.
ಹ್ಞೂ ಹ್ಞೂ ರೀ.
ಅದು ಎಲ್ಲ ಕಡೆಗೆ ಬೇರಿಗೆ ಅನುಕೂಲ ಮಾಡ್ತೈತಿ, ಅನುಕೂಲ ಮಾಡ್ತೈತಿ.
ಹಾಂ ಹಾಂ,
ಆಮ್ಯಾಗ ಅದನ್ನ ಬೆಳೆ ಸಮಗ್ರ ಬರ್ತೈತಿ.
ಸಮಗ್ರ ಬರುತ್ತೆ ರೀ.
ಹಾಂ, ಆಮ್ಯಾಗ ಮಾರ್ಕೆಟ್ ಇದು ಗದಗ ಹೋಗ್ಬೋದು, ಲಕ್ಷ್ಮೇಶ್ವರ ಹೋಗ್ಬೋದು, ಧಾರವಾಡಕ್ಕೆ ಹೋಗ್ಬೋದು, ಎಲ್ಲ ಕಡೆಗೆ ಇದೇ ರೇಟ್ ಸಿಗುತ್ತೆ.
ಹಾಂ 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 ಹಾಂ. ಓ, ಇದೇ ಯಾಕೆ 30
30ರಿಂದ 38,000 ಮಟನ್ ಹೋಗ್ಬೋದು ಕ್ವಿಂಟಲ್ಗೆ.
ಕ್ವಿಂಟಲ್ಗೆ ರೀ.
ಹಾಂ,
ಈಗ ಒಂದ್ ಎಕರೆಗೆ ಎಷ್ಟು ನಿರೀಕ್ಷೆ ಮಾಡ್ಕೊಂಡ್ರಿ ನೀವು?
ನಾವು ಒಂದು ಎಕರೆಗೆ 13ರಿಂದ 14 ಕ್ವಿಂಟಲ್.
ಇದಕ್ಕೆ ಚೆನ್ನಾಗಿ ಬರ್ತಂದ್ರೆ ಎಷ್ಟು ಕ್ವಿಂಟಲ್ ಆಗ್ಬೋದ್ರಿ?
ಇದಕ್ಕೆ ಚೆನ್ನಾಗಿ ಬರ್ಬೇಕಂತಂದ್ರೆ ಭಾಳ ಅದಕ್ಕೆ ವ್ಯವಸ್ಥೆ ಮಾಡ್ಬೇಕು.
ವ್ಯವಸ್ಥೆ ಮಾಡಿದ್ರೆ ಎಷ್ಟು ಕ್ವಿಂಟಲ್ ಬರ್ಬೋದು ಸರ್?
16ರಿಂದ 18 ಕ್ವಿಂಟಲ್ ಬರುತ್ತೆ.
16 ಕ್ವಿಂಟಲ್ ಸರ್. ಇದನ್ನ ಬ್ಯಾಡ್ರಿ, 10 ಕ್ವಿಂಟಲ್ ಬರಲಿ.
ಹಾಂ
ಒಂದು ಸುಮಾರು ಹೌದಲ್ರಿ?
ಹಾಂ, 30,000 ಹಿಡ್ಕೊಳ್ರಿ ರೇಟ್.
ಹ್ಞೂ, 10 ಒಂದು 3 ಲಕ್ಷ ರೂಪಾಯಿ ರೀ.
ಹಾಂ, 3 ಲಕ್ಷ ರೂಪಾಯಿ ಉತ್ಪನ್ನ ಗ್ಯಾರಂಟಿ ಬರ್ತೈತಿ ಅಂತ ನಮ್ಮ ಅನಿಸಿಕೆ.
ಹಾಂ ಹಾಂ,
ಅದನ್ನೆಲ್ಲ ನಾವು ಅನಿಸಿಕೆ ಇಲ್ಲ, ನಾವು ಸುಮ್ಮನೆ ಮಾಡೋದು ಒಂದೇ ನಮ್ಮದು ಪ್ರಯತ್ನ ಮಾಡೋದು.
ಪ್ರಯತ್ನ ಮಾಡೋದು ನಮ್ದು ರೀ, ಕೊಡೋದು ದೇವ್ರಿಗೆ ಇರಲಿ
ಮುಂದೆ ನಮ್ಗೆ ಅದ್ರ ಫಲಗಳನ್ನು ದೇವ್ರು ಕೊಡೋ ಇರ್ತಾನೆ.
ಸರ್. ಇದು ಹಸಿಗಡ್ಡೆನ ಮಾರ್ತಿರೋ ಉಳ್ಳಾಗಡ್ಡೆ ಮಾರ್ದಂಗ ಏನು?
ಇಲ್ಲ, ಅದನ್ನ ಕೀಳ್ಸಿ ಒಂದು ವಾರ ಬಿಸಿಲಿಗೆ ಹಾಕ್ಬೇಕು.
ಹಾಂ ರೀ, ಬಿಸಿಲಿಗೆ ಹಾಕ್ಬೇಕ್ರಿ.
ಆಮ್ಯಾಗ ಒಣಗ್ತೈತೆ ಅದು, ಆಮ್ಯಾಗ ಮಾರ್ಕೆಟಿಂಗ್ ಒಯ್ಬೇಕು ಅದನ್ನ.
ಹಾಂ ರೀ, ಆಮೇಲೆ ಮಾರ್ಕೆಟ್ ಒಯ್ಬೇಕ್ರಿ.
ಹಾಂ,
ಹಾಂ ಹಾಂ ಸರ್. ಅಂದ್ರೆ ನೀವೇನಾರ ನಿಮ್ಮ ಮನೆಗೆ ಆದ್ರೆ ಹೆಂಗೆ ಇಟ್ಕೊಂಡ್ ತಯಾರು ಇಟ್ಕೊಂತೀರಿ?
ಮನೆಗೆ ಆದ್ರೆ ಅವನ್ನ ಏನು ಮಾಡ್ಬೋದು, ಒಂದು ಬಿದಿರು ಕಟ್ಟಿ ಮನೆ ಒಳಗೆ ಅವ್ನ ಸೀಡ್ ಕಟ್ಟಿ ಕಟ್ಟಿ ಅವ್ನ ಸಿಗಾಕ್ಬಿಡೋದು.
ಹ್ಞೂ ರೀ, ಹ್ಞೂ ಸರ್.
ನಿಮ್ಗೆ ಯಾವಾಗ ಯೂಸ್ ಬೇಕು ಅವಾಗ ಹರ್ಕೊಳ್ಳೋದು.
ಹಾಂ ರೀ,
ನಾವು ಹೆಚ್ಚಿಗೆ ನಾವು ಲೇಟಾಗಿ ಮಾಡ್ಬೇಕಂತಂದ್ರೆ
ಹ್ಞೂ ರೀ,
ಅವನ್ನ ನಾವು ಅಲ್ಲೇ ಆ 3 ತಿಂಗಳು 6 ತಿಂಗ್ಳಿಗೆ ಬಿಟ್ಟು ಮಾರ್ಬೇಕಂತಂದ್ರೆ ಅವನ್ನ ಒಂದು ಬಣವಿ ಥರ ಮಾಡಿ ಹಾಕ್ಬೇಕು ರೀ.
ಹ್ಞೂ ರೀ, ಹ್ಞೂ ರೀ. ಬಣಿ ಥರ ಮಾಡಿ ಹಾಕ್ಬೇಕ್ರಿ.
ಗಡ್ಡೆ ಹೊರಗೆ ಮಾಡಿ ಅದ್ರ ಎಲೆ ಒಳಗಡೆ ಮಾಡಿ ಒಟ್ಕೊಂತ ಒಟ್ಕೊಂತ ಹೋಗಿ ಮ್ಯಾಗ ಸುತ್ತಲಿ ಹವಾ ಆಡ್ಲಿಕ್ಕೆ ಬಿಟ್ಬಿಡುದು.
ಹ್ಞೂ ರೀ, ಹ್ಞೂ ರೀ, ಹ್ಞೂ ರೀ. ಹೋ, ಗಾಳಿ ಆಡ್ಬೇಕ್ರಿ.
ಹೌದು,
ಗಾಳಿ ಆಡಿದ್ರೆ
ಬಾಳ ಇದು ಬರ್ತೈತಿ.
ಹ್ಞೂ,
ಇದು ನಾವು
ಇದು ಗಾಳಿ ಆಡಕ್ಕೆ ಬಿಡ್ಲಿಲ್ಲ ಕೆಟ್ಟ ಹೋಗುತ್ತೆ.
ಕೆಟ್ಟ ಹೋಗುತ್ತೆ.
ಹ್ಞೂ ಹ್ಞೂ
ಆಮ್ಯಾಗ ಇನ್ನೊಂದು ಏನಂತಂದ್ರೆ ರೀ, ನಾವು ಅದನ್ನ 3ರಿಂದ 4 ದಿನ ಕಿತ್ತು ಕೀಳಿಸಿ ಒಣಗಿಸ್ಬಿಟ್ರೆ ಮಾರ್ಕೆಟಿಗೆ ಬಂದ ಬಿಡ್ತದೆ, ಮಾರ್ಬೋದು.
ಹ್ಞೂ, ಬಂದೇ ಬಿಡುತ್ತೆ ರೀ, ಮಾರ್ಬೋದು.
ಹ್ಞೂ,
ಇದು ಈ ಬೀಜ ಇಟ್ಟಿಂದ ಎಷ್ಟು ದಿವ್ಸಕ್ಕೆ ಹುಟ್ಟುತ್ತೆ ರೀ ಇದು?
10ರಿಂದ 12 15 ದಿನಗಳು ಬೇಕ್ರಿ.
15 ದಿನ ಬೇಕ್ರಿ ಇದು ಕಾಣಕ್ರಿ.
ಅಂದ್ರೆ ಹಿಂದೆ ಮುಂದೆ ಹುಡ್ತೈತೆ ರೀ ಅದು.
ಲೇಟಾಗಿ ಹುಟ್ಟುತ್ತೆ ರೀ ಅದು.
ಒಂದೊಂದು ಅಂದ್ರೆ ಸ್ವಲ್ಪ ಒಳಗಡೆ ಇದ್ದಿದ್ದು ನೋಡ್ರಿ, ಇಲ್ಲಿ ಒಂದೇ ಸೈಜ್ ಇಲ್ಲ ಈಗ, ಹಿಂದೆ ಮುಂದೆ ಹಿಂದೆ ಮುಂದೆ.
ಹಾಂ ಹಾಂ, ಹೌದು ರೀ. ಹಾಂ,
ಆಮ್ಯಾಗ ಕಟಾವಿಗಿನ ನಾಳೆ ಹಂಗೆ ಬರ್ತದೆ,
ಹಾಂ, ಕಟಾವು ಬರೋದು ಹಿಂದೆ ಮುಂದೆ ಬರ್ತಿದೆ, ಒಮ್ಗೆ ಬರಲ್ರಿ.
ಹಿಂದೆ ಮುಂದೆ ಒಮ್ಮೆಗೆ ಬರಲ್ಲ.
ಓ,
ಒಮ್ಮೆಗೆ ಬರೋದ್ರೆ ಹಿಂದೆ ಇರ್ತೈತಲ್ಲ, ಅದಕ್ಕೆ ಗಡ್ಡೆ ದೊಡ್ಡದಾಗುತ್ತೆ.
ಈ ದೊಡ್ಡ ಗಡ್ಡಿನ ಕಿತ್ಕೊಂಡ್ಬಿಡ್ತೀರಿ.
ಮೊದ್ಲು ಒಮ್ಮೆ ದೊಡ್ಡ ಕಿತ್ಕೊಳ್ಳೋದು ರೀ, ಆಮ್ಯಾಗ ಮತ್ತೊಂದು ಸೈಜ್ ಬರ್ತೈತೆ, ಮತ್ತೊಂದು ಕಿತ್ಕೊಳ್ಳೋದು, ಒಂದು 2-3 ಕಟಾವು ಬರ್ತೈತೆ ಅದು.
ಹಾಂ ಹಾಂ ರೀ, ಹಾಂ ಹಾಂ ರೀ. 2-3 ಕಟಾವು ಬರುತ್ತೆ ರೀ.
ಹಾಂ
ಇದನ್ನ ಬೀಜ ಊರೋದು ಬೆಸ್ಟ್ ರೀ, ಏನು ಬಿತ್ತೋದು ಬೆಸ್ಟ್?
ಹಾಂ, ಊರುದು ನಮ್ಮದು ಲಿಮಿಟ್ ಆಗಿ ಬಿಡ್ತೈತಿ, ಊರ್ತೀವಿ.
ಹ್ಞೂ
ಇದು ಬಿತ್ತಿದ್ರೆ ಎಲ್ಲ ಕಡೆಗೆ ಒಂದು ಸ್ವಲ್ಪ ಜಾಗ ಇಲ್ದಂಗೆ ಆದ್ರೂ ಹುಟ್ಟತೈತಿ,
ಹ್ಞೂ, ಒಂದು ಜಾಗ ಇಲ್ದಂಗೆ ಹುಡ್ತೈತೆ ಅಂದ್ರೆ ಎಲ್ಲಾ ಕಡೆನೂ ಹುಡ್ತೈತೆ ರೀ.
ಹುಡ್ತೈತಿ. ಹಾಂ, ಹುಡ್ತೈತಿ. ಆಮ್ಯಾಗ
ಇದು ಯಾವ ತಾಳ ಕೂರ್ಗಿರಿ ಇದು?
ಇದು 3 ತಾಳಿಂತ್ರಿ.
3 ತಾಳಿನ ಕೂರ್ಗಿರಿ ಅಂದ್ರೆ ಒಂದು ಎಷ್ಟು, ಒಂದು 6 ಇಂಚಿನ
ಹಾಂ, 11 ಇಂಚ್.
11 ಇಂಚ್ ರೀ.
ಹಾಂ ಹಾಂ,
ಸಾಲಿನ ಸಾಲ 11 ಇಂಚ್ ಇರುತ್ತೆ ರೀ. ಅಂದ್ರೆ ಎರಡು ಕಡೆನೇ ಬಿತ್ತನೆ ಮಾಡ್ರಿ ನೀವು.
ಹೌದು, ಎರಡು ಕಡೆ ಬಿತ್ತನೆ ಮಾಡೀನಿ.
ಅಂದ್ರೆ
ಮತ್ತೊಂದು 10 ಕಿಲೋ ಹೆಚ್ಚಿಗೆ ಹೆಚ್ಚುವರಿ ಬೀಜ ಉಗ್ಗೀನಿ.
ಉಗ್ಗಿರಿ.
ಹಾಂ, ನನಗೆಲ್ಲ ಕಡೆಗೆ ಅಡವು ಇರ್ಬೇಕು, ಅಂದ್ರೆ ಮಾಲ್ ಹೊಂಡ್ತೈತಿ.
ಹಾಂ ಹಾಂ, ಒಟ್ಟು ಅಡು ಇರ್ಬೇಕ್ರಿ ಅದು, ಮಾಲ್ ಹೊಡ್ತೈತ್ರಿ.
ಅಂಗ್ಲ ಬಂಗ್ಲ ಆದ್ರೆ ಮಾಲ್ ಹೊಂಡಂಗಿಲ್ಲ.
ಇಳುವರಿ ಕಮ್ಮಿ ಬರ್ತೈತಿ.
ಇದಕ್ಕೆ ಮೇಲ್ ಗೊಬ್ಬರ ಏನ್ ಕೊಡ್ತೀರಿ, ಮೂಲ್ ಗೊಬ್ಬರ ಏನ್ ಕೊಡ್ತೀರಿ?
10-26 ಬಿಟ್ರೆ ಮಾ ಏನು ಕೊಡಂಗೇ ಇಲ್ಲ.
10-26 ಮೂಲ್ ಗೊಬ್ಬರನ ಅದ ರೀ, ಮೇಲ್ ಗೊಬ್ಬರನ ಅದ ರೀ.
ಹ್ಞೂ, ಬೀಜ ಗೊಬ್ಬರ ಕೊಡ್ರಿ ಬಿಡ್ರಿ.
ಹಾಂ.
ಒಮ್ಮೆ ಕಳೆ ಆದ ನಂತರ
ಹ್ಮ್.
10-26 ಕೊಟ್ಟು ನೀರು ಹಾಸ್ಬೇಕು.
ಎಷ್ಟು ನೀರ್ ಹಾಸ್ಬೇಕಾಗತ್ತೆ?
ನೀರು ಅದಕ್ಕೆ ನಮ್ಗೆ ನೋಡ್ಕೋಬೇಕ್ರಿ. ಈಗ 8ರಿಂದ 10 ದಿನಕ್ಕೊಂದು ನೀರು ಕೊಡಲೇಬೇಕು ಅದಕ್ಕೆ.
8ರಿಂದ 10 ರೀ.
ಹಾಂ, 10 ದಿನಕ್ಕೆ ಅಥವಾ ಲೇಟ್ ಆಗೈತೆ ಅಂದ್ರೆ 12 ದಿನದ ಒಳಗೆ ನೀರು ಕೊಡ್ಬೇಕು.
ಕೊಡ್ಬೇಕ್ರಿ. ಅಂದ್ರೆ ಎಷ್ಟು ದಿನಕ್ಕೆ ಬರ್ತರಿ ಇದು?
3.5 ತಿಂಗಳಿಗೆ ಕಟಾವು ಬರ್ತದೆ.
3.5 ತಿಂಗಳಿಗೆ ಕಟಾವ್ ಬಂದ್ಬಿಡುತ್ತೆ ರೀ.
ಹಾಂ, ಎಲ್ಲ ಹಿಂದ್ಲದ್ದು ಮುಂದ್ಲದ್ದು ಅಂದ್ರೆ 4 ತಿಂಗಳಿಗೆ ಬೆಳೆನೇ ಬಂದ್ಬಿಡ್ತದೆ.
ಅಂದ್ರೆ ಈಗ 4 ತಿಂಗಳು ಎಲ್ಲ ಸಂಪೂರ್ಣ ಬೆಳೆನ ಬರುತ್ತೆ.
ಬೆಳೆನೇ ಬರ್ತದೆ.
ಹಾಂ ಸರ್, ಇದಕ್ಕೆ ರೋಗ ರೀ?
ರೋಗ ಈ ಯಾವ ಕಳೆನಾಶಕ ಹೊಡೆದ್ರೆ ಅಂದ್ರೆ ಎಲ್ಲ ರೋಗನೂ ಬರ್ತದೆ.
ಹ್ಮ್.
ಯಾವ ಕಳೆನಾಶಕನೂ ಹೊಡಿಬಾರ್ದು.
ಹೊಡಿಬಾರ್ದು. ಎಷ್ಟೇ ಕಷ್ಟ ಅಲ್ಲಿ ಕೈ ಮುಟ್ಟನ ಕಳೆ ತೆಗಿಬೇಕ್ರಿ.
ಕಳೆ ಒಂದು ತಕೊಂಡ್ಬಿಟ್ರೆ ಮುನ್ನ ಉಳಿದಿದ್ದು ಏನು ಬ್ಯಾಡ ಇದಕ್ಕೆ.
ಹಾಂ, ಒಟ್ಟು ಕಳೆನ ತೆಗಿಬೇಕ್ರಿ, ಎಷ್ಟಿದ್ರೆ ಆಳ್ ಹಚ್ಚಿರಿ.
ಆಮ್ಯಾಗ ನಿಮ್ದು ಹೆಚ್ಚುವರಿ ಎಣ್ಣೆನ ಹೊಡಿಬೇಕಂತಂದ್ರೆ ಈ ಸಾಪ್ ಪುಡಿ, ಆಮ್ಯಾಗ ಮೊನೊಕಟೋಪಾಸ್.
ಹಾಂ ರೀ. ಹಾಂ ರೀ. ಹಾಂ ರೀ.
ಮೊನೊಕಟೋಪಾಸ್ ಜಾಸ್ತಿ ಹಾಕಂಗಿಲ್ಲ, 20ರಿಂದ 25 ml.
ಅಂದ್ರೆ ಎಲೆ ಚಿಕ್ಕಿಗೆ ಸಾಪು ರೀ ಅದು.
ಹಾಂ, ಹಸು ಅಂದ್ರೆ ಹಸಿರು ಮಾಡುತ್ತೆ.
ಹಾಂ ರೀ. ಹಾಂ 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 ರೀ.
ಅದ್ರೊಳಗೆ ಯಾವುದೇ ಕೀಟ ಕುಂತ್ಕೊಂಡ್ರು ಕುಂಡ್ರಲ್ಲ.
ಹಾಂ ಹಾಂ ರೀ.
ಆಮ್ಯಾಗ ಈ ಮೊನೊಕಟೋಪಾಸ್ ಹೊಡೆದ್ರೆ ಅದು ರೋಗ ನಿಯಂತ್ರಣ ಶಕ್ತಿ ಕೊಡುತ್ತೆ.
ಹಾಂ ರೀ. ಹಾಂ ಹಾಂ ಹಾಂ. ಹಿಂಗಾಗಿ ಮೊನೊಕೊಟೋಪಸ್ ಮತ್ತು ಇದನ್ನ ಮಾಡೋದ ಬೇಸ್ ರೀ.
ಹೆಚ್ಚುವರಿ ಹೊಡೆದ್ರು ಬರ್ತೈತಿ, ಹೊಡಿಲಿಕ್ಕೂ ಬರ್ತೈತಿ.
ಹ್ಮ್.
ಹೊಡಿದ್ರೆ ಸ್ವಲ್ಪ ದಡಿ ದಪ್ಪ ಆಕತಿ.
ಹಾಂ ಹಾಂ ರೀ.
ಹಾಂ, ಹಿಂಗೆ ರೋಗ ಬರಲ್ಲ ರೀ ಅದಕ್ಕೆ.
ರೋಗ ಕಡಿಮೆ ಟೋಟಲ್ ನಿಮ್ಗೆ ಹೇಳ್ಬೇಕಂದ್ರೆ. ಹಾಂ ರೀ.
ನೀವು ಕಳೆನಾಶಕ ಹೊಡೆದ್ರಿ ಅಂದ್ರೆ ಮಾತ್ರ ರೋಗ ಬಂದೇ ತೀರ್ತೈತಿ.
ಕಳೆನಾಶಕ ಹೊಡೆಯಬಾರದು ರೀ.
ಹೊಡೆಯಬಾರ್ದು, ಯಾವ ಕಳೆನಾಶಕನೂ ಹೊಡಿಬಾರ್ದು.
ಹಾಂ. ಹ್ಮ್.
ಕಳೆ ತೆಗೆದ ಮೇಂಟೆನೆನ್ಸ್ ಮಾಡ್ಬೇಕು.
ಹ್ಮ್. ಸರ್, ಇದು ಯಾವ ಮಣ್ಣಿಗೆ ಸೂಕ್ತ?
ಎರಿ ಮತ್ತು ಹಾಳು ಮಣ್ಣು,
ಹ್ಮ್.
ಮಿದುವಿದ್ದ ಮಸಾರಿಗೂ ಬರ್ತೈತಿ.
ಮಿದು ಇದ್ದು ಮಸಾರಿಗೆ ರೀ, ಒಟ್ಟು ಮೆತ್ತಗಿರ್ಬೇಕು.
ಹಾಂ, ಗಟ್ಟಿ ಹಾಳು ಮಸಾರಿ ಇತ್ತಂದ್ರೆ ಬರಲ್ಲ, ಬರಲ್ಲ.
ಕಲ್ಲೆಲ್ಲಕ್ಕೆ ಬರಲ್ಲ.
ಕಲ್ಲಿದ್ರೆ ಅದು ಗಡ್ಡಿಗೆ ಒತ್ತಿ ಗಡ್ಡಿ ಸೈಜ್ ಕಮ್ಮಿ ಆಗತ್ತೆ.
ಹಾಂ. ಹ್ಮ್. ಗರ್ಸೆಲ್ಲ ಬರಲ್ಲ ಒಟ್ಟು.
ಗರ್ಸ್ ಬರ್ತೈತೆ ಮತ್ತೆ ಆಟ್ರಿ.
ಗರ್ಸ್ ಬರ್ತಾರೆ.
ಕಟಗ, ಗರ್ಸು, ಹಾಳು, ಎರಿ.
ಹಾಂ ಹಾಂ. ಸರ್, ನೀರು ಎಂಥದ್ದು ಇರ್ಬೇಕು ರೀ?
ನೀರೇನ ಬೋರಿನ ನೀರಿದ್ರೆ ನಡಿತೈತಿ, ಬಾವಿ ನೀರಿದ್ರೆ ನಡಿತೈತಿ. ಯಾವ ಕಲುಷಿತ ನೀರು ಬಿಡಲ್ಲ, ಬಿಡಬಾರ್ದು.
ಹಾಂ, ಗಟರ್ ನೀರು ಅಂತ.
ಹಾಂ, ಅಂಥವೆಲ್ಲ ಅದು ಸಬ್ಕಾರ ನೀರು ಬರುತ್ತೆ, ಗಟ್ರ ನೀರು, ಅದು ಇದನ್ನ ಇದು ಮಾಡಿಬಿಡ್ತೈತಿ.
ಹಾಂ ಹಾಂ ಹಾಂ. ಕೆಟ್ಟ ಸುಟ್ಟಾಕ್ಬಿಡುತ್ತೆ.
ಅದಕ್ಕೆ ರೋಗ ಬರಕತ್ತಿ ಬಿಡ್ತೈತಿ.
ಓ.
ಯಾವ ಕಲುಷಿತ ನೀರು ಹಾಯಿಸ್ಬಾರ್ದು, ಚಲೋ ನೀರು ಹಾಯ್ಸ್ಬೇಕು.
ಹಾಂ ಸರ್, ಇದ್ರ ಹೈಬ್ರಿಡ್ ತಳಿಗಳದಾವಲ್ಲ?
ಅದು ರೇಟ್ ಕಮ್ಮಿ ಆಗುತ್ತೆ ಅದು.
ಹಾಂ ಹಾಂ.
ಇದು 35,000 ರೂಪಾಯಿ ಮಾರ್ತೈತಿ ಈಗ.
ಹಾಂ ರೀ.
ಅದು 28,000 27,000 ಮಾರ್ತೈತಿ. ಅದು ಫಾರಂ ಬೆಳ್ಳುಳ್ಳಿ
ಅದು 28,000 ಮಾರುತ್ತೆ,
ಮಾರ್ತೈತಿ. ಇದು 30ರಿಂದ 35,000 ಇದು ಮಾರ್ತೈತಿ.
ಇದು ಮಾರ್ತೈತೆ ರೀ.
ಹಾಂ, ಇದು ಜವಾರಿ. ಇದು ಆಮ್ಯಾಗ ಇದು ಯಾವ ರೋಗ ನಿಯಂತ್ರಣ ಶಕ್ತಿ ಇದ್ರೊಳಗೆ ಇರ್ತೈತಿ, ಅದ್ರೊಳಗೆ ಇರಲ್ಲ.
ಹಾಂ, ಇದು ರೋಗ ನಿರೋಧಕ ಶಕ್ತಿ ಐತಿ ರೀ.
ಇದ್ರೊಳಗೆ ಐತಿ, ಇದು ತಡ್ಕೊಂತೈತಿ.
ಹಾಂ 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 ಹಾಂ
ಅದು ತಡ್ಕೊಳಂಗಿಲ್ಲ ಫಾರಮ್.
ಹಾಂ ಹಾಂ.
ಅದು ಒಂದೇ ಸ್ವಲ್ಪ ರೋಗ ಬಂತಂದ್ರೆ ಅದು ಲಾಸ್ ಆಗ್ಬಿಡ್ತದೆ.
ಲಾಸ್ ಆಗತ್ತೆ ರೀ.
ಹಾಂ,
ಹಾಂ ಹಾಂ.
ಹಿಂಗಾಗಿ ಇದನ್ನ ಈ ಜವಾರಿನ ಆಯ್ಕೆ ಮಾಡ್ಕೊಂಡ್ರಿ.
ಹಾಂ, ನಾವು ಜವಾರಿನ ಮಾಡೋದು.
ಸರ್, ಇದು ನಿಮ್ಮ ಮಾರ್ಕೆಟ್ ಗದಗ ಮತ್ತು ಲಕ್ಷ್ಮೇಶ್ವರಕ್ಕೆ ಹೋಗೋದ್ರ?
ಹಾಂ, ಧಾರವಾಡಕ್ಕೆ ಹೋಗ್ಬೋದು.
ವಾಪಸ್ ಇದೇ ಬೀಜನ ಒಳ್ಳೆ ಮತ್ತೆ ಬಿತ್ತನೆ ಮಾಡ್ಬೋದು?
ಹಾಂ, ಇವು ನಮ್ಗೆ ಇಟ್ಕೋಬೋದು ನಾವು.
ಇಟ್ಕೋಬೋದ್ರ?
ಹಾಂ, ಇಟ್ಕೊಂಡ್ರೆ ಅವನ್ನ 1.5-2 ತಿಂಗಳ ನಾವು ಬೀಜನ ಒಣಗಿಸ್ಕೋಬೇಕು.
ಮಾಕ್ಸ್ಬೇಕು.
ಹ್ಞೂ, ಮಾಗಿದ ಮ್ಯಾಲೆ ಮತ್ತೆ ಬಿತ್ತನೆ ಮಾಡ್ಬೋದು. ಇದು ಮಳೆಗಾಲ ಬೆಳೆನೂ ಬರ್ತೈತಿ ಮತ್ತು ಬೇಸಿಗೆ ಟೈಮ್ನೊಳಗೂ ಬರ್ತೈತಿ. ಹೆಚ್ಚುವರಿ ಇಳುವರಿ ಬೇಕಂದ್ರೆ ಬೇಸಿಗೆ ಟೈಮ್ ಬರ್ತೈತಿ.
ಬೇಸಿಗೆ ಟೈಮೇ ಬೆಸ್ಟ್ ರೀ.
ಹಾಂ, ಯಾವ ಬಾಧಿಕೆ ಎಲ್ಲ ಬರ್ತೈತಿ. ಅವಾಗ ಮಳೆಗಾಲದೊಳಗೆ ಜಾಸ್ತಿ ಮಳೆ ಆಗೋದ್ರಿಂದ ಸ್ವಲ್ಪ ಲಾಸ್ ಬರ್ತೈತಿ. ಜಾಸ್ತಿ ಮಳೆ ಆಗೋದ್ರಿಂದ.
ಹಾಂ ರೀ.
ಆ ಒಂದು ಉದ್ದೇಶಕ್ಕೆ ನಾವು ಬ್ಯಾಸಿಗೆಯಲ್ಲೇ ಮಾಡೋದು.
ಓ.
ಮಳೆಗಾಲದೊಳಗೆ ನಾವು ಮಾಡ್ಬೇಕಂತ ಈಗ ಭೂಮಿ ರೆಡಿ ಇರ್ತದೆ.
ಹಾಂ ರೀ.
ಮಳೆ ಜಾಸ್ತಿ ಆಗೋದಕ್ಕಿಂತ ಲಾಕ್ ಲುಕ್ಸಾನ್ ಆಗ್ತೀವಿ ಅಂತೇಳಿ ನಾವು ಈಗ ಮಾಡಿದ್ದೀವಿ.
ಸರ್, ನೀವು ಹಿಂದೆ ಬೆಳೆದಿರಿ?
ಹಾಂ,
ಹಿಂದೆ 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 ಯಾವಾಗಾರ ಬೆಳೆದಿರಿ?
ಆವಾಗ ನಾವು ಇದ್ರೊಳಗೆ ಈ ಶಾವಂತಿಗೆ ಅದ್ರೊಳಗೆ ಅಂತರ ಬೇಸಾಯ ಅಂತ ಒಂದೊಂದು ಬಂಡ್ಯಾಗ ಇಟ್ಕೊಂಡು ಮನೆ ಪೂರ್ತಕ ಬೆಳ್ಕೊಂತಿದ್ವಿ.
ಹಾಂ ಹಾಂ
ಈಗ ನಾವು ಮಾರ್ಕೆಟಿಂಗ್ ಬೆಳಿತಿದ್ದಿಲ್ಲ.
ಹಾಂ.
ಈಗ ನಾವು ಇದನ್ನ ಮಾರ್ಕೆಟಿಂಗ ಬೆಳಕತ್ತೀವಿ.
ಅಂತರ್ ಬೇಸಾಯದಾಗ ನೀವು ನೋಡಿದಾಗ ಸಕ್ಸಸ್ ಕಂಡಿರಿ.
ಹಾಂ, ಇದು ಯಾವಾಗಲೂ ಇದ್ರೊಳಗೆ ಸಕ್ಸಸ್ ಇದೀವಿ ನಾವು.
ಹಂಗಾಗಿ ಯಾವಾಗಲೂ ಸಕ್ಸಸ್ ಇದೀರಿ.
ಹೌದು, ಯಾವಾಗಲೂ ಈ ನಮ್ಮಲ್ಲಿ ಶಾವಂತಿಗೆ ವಂಡಿ ಕಾಯಿಪಲ್ಯದೊಳಗೆ ತಮ್ಮ ಮನೆಗೆ ಬೇಕಂತೇಳಿ 1 kg 2 kg ತೊಗೊಂಬಂದು ಅಲ್ಲಲ್ಲೆಲ್ಲ ನಾಟಿ ಮಾಡ್ಕೊಂಡು ಅವ್ರ ಮನೆಗೆ ಕಿತ್ಕೊಂಡು ಅವ್ರಿಗೆ ಯೂಸ್ ಮಾಡ್ಕೊತಾರೆ.
ಹಾಂ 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 ಹಾಂ.
ಇಲ್ಲಿ ಎಲ್ಲರೂ ಹಂಗೆ ಮಾಡ್ತಾರೆ.
ಇಲ್ಲೆಲ್ಲ ರೀ ಈ ಹೊಸೂರಾಗೆಲ್ಲ ಊರಾಗ.
ಹಾಂ ಹಾಂ, ನಮ್ಮೂರು ರೈತರು ಎಲ್ಲರೂ ಇವನ್ ತಮ್ಮ ಮನೆಗೆ ಬೇಕಂದ್ರೆ ಅಲ್ಲಲ್ಲೆಲ್ಲ 1 kg ಬೀಜ ತೊಗೊಂಬಂದು ತಮ್ಮ ವಂಡಿ ಒಳಗೆ ಇಟ್ಕೊಂಡ್ರೆ ಅಂದ್ರೆ ಅದು ಅವ್ರ ಮನೆಗೆ ಬರ್ತವೆ.
ಹಾಂ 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 ಹಾಂ.
ಅವ್ರಿಗೆ ಹೆಚ್ಚುವರಿ ಆದ್ರೆ ಮಾರ್ಬೋದು.
ಅವ್ರು ಹೆಚ್ಚುವರಿ ಆದ್ರೆ ಮಾರ್ಬೋದು ಸರ್.
ಮಾರ್ಬೋದು.
ಹಿಂಗಾಗಿ ನೀವೇನಾರ ಇದ್ರ ನಾ ಸಕ್ಸಸ್ ಕಾಣ್ತಂತನ ಈ ಸರಿ ನೀವು ಅವು.
ಹಾಂ, ಸಕ್ಸಸ್ ಕಾಣ್ತೀವಿ ಅನ್ನಂಗ್ರಿ. ಅದನ್ನ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ಬೇಕು, ಸಕ್ಸಸ್ ತೆಗಿಯಕ್ಕೆ ಪ್ರಯತ್ನ ಮಾಡ್ಬೇಕು.
ಹಾಂ
ಅದನ್ನು ನಾವು ಕೈ ಬಿಟ್ರೆ ಬರಲ್ಲ ಅದು.
ಹಾಂ
ನಾವು ಅದಕ್ಕೆ ಹೆಚ್ಚುವರಿ ಮೇಂಟೆನೆನ್ಸ್ ಮಾಡ್ಬೇಕು. ಸರಿಯಾದ ನೀರು, ಸರಿಯಾದ ಕಳೆವು, ಸರಿಯಾದ ಟೈಮ್ಗೆ ಗೊಬ್ಬರ ಕೊಡ್ಬೇಕು. ಅಂದಾಗ ಮಾತ್ರ ಬರ್ತೈತಿ.
ಹ್ಞೂ
ಬೇಜವಾಬ್ದಾರಿಯಿಂದ ಮಾಡಿದ್ರೆ ಇದನ್ನ ಮಾಡಬಾರ್ದು, ಲಾಸ್ ಬರ್ತೈತಿ.
ಹ್ಞೂ.
ಜವಾಬ್ದಾರಿಯಿಂದನ ಮಾಡ್ಬೇಕು ಇದನ್ನ.
ಓ, ಜವಾಬ್ದಾರಿಯಿಂದ ಮಾಡಿದ್ರೆ ಲಾಭ ಐತ್ರಿ, ದೊಡ್ಡ ಲಾಭ ಐತಿ.
ದೊಡ್ಡ ಲಾಭ ಐತಿ. ಹ್ಞೂ ಅದ್ರಿ ಮತ್ತೆ ಒಂದು ಎಕರೆಗೆ 3 ಲಕ್ಷ 3.5 ಲಕ್ಷ ರೂಪಾಯಿ ಉತ್ಪನ್ನ ಬರ್ತೈತೆ ಅಂದ್ರೆ ಮತ್ತೆ ಇನ್ನೂ ಒಂದು ಎಷ್ಟು ಹೆಂಗೆ ಬರ್ಬೇಕು ಹೇಳ್ರಿ?
ಈ ಮೆಕ್ಕೆಜೋಳ ಹಾಕಿದ್ರೆ ನೋಡಿದ್ರೆ ಒಂದು 50,000 ಬರ್ತಾ, 25,000 ಖರ್ಚು ಮಾಡ
ಖರ್ಚು ಮಾಡ್ಬೇಕು. ಇದು ಹಂಗೆ ಬರಲ್ಲ, ಖರ್ಚ ಇಲ್ಲ ಇದಕ್ಕೆ.
ಖರ್ಚು ಕಡಿಮೆ, ಕಳೆವು ಬೀಜ ಬಿಟ್ರೆ ಮತ್ತೆ ಬೇರೆ ಖರ್ಚೇ ಇಲ್ಲ, ಗೊಬ್ಬರ ಇಲ್ಲ.
ಕಳೆದ್ದೊಂದೇ ಖರ್ಚು ನಿಮ್ದು. ಹಾಂ, ಖರ್ಚ ಇಲ್ಲ. ಹಾಂ ಹಾಂ, ಆ ಇದು ಎಣ್ಣೆ ಹೊಡ್ಯಂಗಿಲ್ಲ.
ಹಾಂ
ಇನ್ನು ಹೊಡಿಬೇಕಂತಂದ್ರೆ ಅದನ್ನ ಹೇಳಿದ್ನಲ್ರಿ, ಅದು ಹೆಚ್ಚುವರಿ ಹೊಡೆದ್ರೆ ಹೊಡ್ರಿ, ಬಿಟ್ಟು ಬಿಟ್ಟು.
ಹಾಂ.
ನಾವು ಯಾವ ಎಣ್ಣೆನೂ ಹೊಡ್ಯಂಗೆ ಇಲ್ಲ, ಹೊಡೆದೇ ಇಲ್ಲ ನಾನು ಇವತ್ತಿಗೆ.
ಯಾವ ಸ್ಪ್ರೇನ ಮಾಡಿ ಹೊಡೆದೇನೆ ಇಲ್ರಿ, ಎಲ್ಲ ಒಂಥರ ಇದರಲ್ಲೇ ಬಂದ್ಬಿಡ್ತಾರೆ.
ಹ್ಞೂ ಹ್ಞೂ ನೋಡೋಣ, ಇದನ್ನ ಟ್ರೈ ಮಾಡಿ ತೆಗಿಯಾಕತ್ತೀನಿ ರೀ ನಾನು.
ಹಾಂ, ಒಟ್ಟು ಹುಲ್ಲು ಒಂದು ಏನು ಮಾಡಕ್ರಿ, ಕಷ್ಟಪಟ್ಟು ತಕ್ಕೋಬೇಕ್ರಿ, ಒಟ್ಟು ಹೊಲ ನೀಟಾಗಿ ಇಡ್ಬೇಕ್ರಿ.
ಹಾಂ ಹಾಂ, ಹೊಲ ಮಾತ್ರ ಹುಲ್ಲು ಇಲ್ದಂಗೆ ಇತ್ತಂದ್ರೆ ಅದು ಏನಾಗುತ್ತೆ ಅಂದ್ರೆ ಗಡ್ಡಿ ತಾನೇ ಗಡ್ಡೆ ಆಗುತ್ತೆ ರೀ ಅದು.
ಹಾಂ, ತಾನ ಗಡ್ಡೆ ಆಗುತ್ತೆ.
ಹೌದು,
ಸರ್, ಗಡ್ಡೆಯಿಂದ ನೀರ್ ಕಟ್ಬೇಕಾ ಕಟ್ಟಬಾರ್ದು?
ಮತ್ತು ಅದನ್ನ ಹಸಿ ಆದ ಮೇಲೆ ಅದು ಗಡ್ಡೆ ಕೀಳಾಕ್ ಬರ್ತೈತಲ್ಲ, ಆಗ ಹಸಿ ಆದ ಸ್ವಲ್ಪ ನೀರು ಹಾಸ್ಕೊಂಡ ಅದನ್ನ ಗಡ್ಡೆ ಕಿತ್ಕೋಬೇಕು. ಹಿಂಗ ಅದನ್ನ ಒಣ ಬೇಸಾಯದೊಳಗೆ ಕಿತ್ಕೊಂಡ್ವಿ ಅಂದ್ರ ಗಡ್ಡೆ ಚಂಡಿ ಹರ್ಕೊಂಡ್ಬಿಡ್ತೈತಿ, ಭೂಮಿ ಒಳಗೆ ಗಡ್ಡೆ ಆಕತಿ. ಅದಕ್ಕ ಸ್ವಲ್ಪ ನೀರು ಹಾಸ್ಕೊಂಡ ಕಿತ್ಕೋಬೇಕು.
ನೀರ್ ಹಾಸ್ಕೊಂಡು ಕಿತ್ಕೋ.
ಹೌದು.
ಸರ್, ಇದು ಉಳ್ಳಾಗಡ್ಡಿ ಹಂಗ ಈ ತಪ್ಲ ತಿನ್ಬೋದಾ?
ಹಾ?
ಈ ಉಳ್ಳಾಗಡ್ಡಿ ತಪ್ಲ ತಿಂತಾರಲ್ಲ ಸರ್,
ಹಂಗ್ ತಿನ್ಬಾರ್ದು ಅದನ್ನ.
ಇನ್ ತಿನ್ಬಾರ್ದ್ರ?
ತಿನ್ನಕ್ ಬರಲ್ಲ ಅದು.
ಹಾ, ತಿನ್ನಕ್ ಬರಲ್ರಿ.
ಕಾಕಿರ್ತೈತಿ ಅದು.
ಹಾ, ಕಾಕಿ.
ಉಳ್ಳಾಗಡ್ಡಿ ತಿಂತಾರ, ಇದನ್ನ ತಿನ್ನಲ್ರಿ. ಇದನ್ನ ಮುಷ ಅಥವಾ ಮಂಗ್ಯ ಒಟ್ಟ ಬರಲ್ಲ ಅಲ್ಲಿ.
ಇದು ಕೊಟ್ಟ ಬರದೇ ಇಲ್ರಿ.
ತಿನ್ನಂಗೇ ಇಲ್ಲ ಅವು. ಅದನ್ನ ಬಂದ್ ಎಲ್ಲಿ ಬಂದ್ ಹಿಂಗ್ ಹರ್ಕೊಂಡ್ ಹಿಂಗ್ ಬ್ಯಾಗ್ ಇಟ್ಕೊಂಡ್ರೆ ಕಾಕ್ ಆಗ್ಬಿಡ್ತೈತೆ ಅದು. ಹೋಗ್ಬಿಡ್ತಾವು ಹೆದರಿ. ತಿನ್ನಲ್ಲ ಅವು. ಆದ್ರೆ ಉಳ್ಳಾಗಡ್ಡಿ ತಿಂತಾವು.
ಉಳ್ಳಾಗಡ್ಡಿ ತಿಂತಾರ, ಕಿತ್ ಕಿತ್ ತಿಂತಾರ ಅವು.
ಬೆಳ್ಳುಳ್ಳಿ ತಿನ್ನಂಗಿಲ್ಲ ಅವು. ಇದು ಗಡ್ಡಿನ ಸದ ಮುಟ್ಟಂಗಿಲ್ಲ ಅವು.
ಹೌದು.
ಅದು ಕಾಕಿರ್ತೈತಲ್ಲ, ಅವು ತಿನ್ನಂಗಿಲ್ಲ. ಇಷ್ಟು ದಿನ ಆದ್ರೆ ನಾವು ಒಂದ್ ಮಂಗ್ಯ ಒಂದ್ ಮುಷ್ಯ ಕೂಡ ಬಂದಿಲ್ಲ ನಮ್ಗ.
ನೋಡ್ರಿ ಸ್ನೇಹಿತರೆ, ನೀವು ನಿಮ್ಮ ಆಸೆ ಬಹಳ ಜನದಿಂದ ಇತ್ತು ಏನಂದ್ರ ಬೆಳ್ಳುಳ್ಳಿ ಮಾಹಿತಿ ಕೊಡ್ರಿ ಅನ್ನೋದು. ಆ ಮಾಹಿತಿ ಇವತ್ತು ನಾನು ಗದಗ ತಾಲೂಕಿನ
ಹೊಸೂರು ಗ್ರಾಮದಾಗ ಸಿಕ್ತು.
ರೈತರು ನಿಂಗನಗೌಡ್ರ ಹೊಲ್ದಾಗ ಅದೀನಿ. ಅವ್ರು ಇವತ್ತು 1 ಎಕರೆದಲ್ಲಿ ಬೆಳ್ಳುಳ್ಳಿ ಬಿತ್ತನೆ ಮಾಡ್ಯಾರ. ಅವರು ಏನ್ ಮಾಡಿದ್ರು, ನಾಟಿ ಮಾಡಿಲ್ಲ, ಅವರು ಬಿತ್ತನೆ ಮಾಡ್ಯಾರ. ಅಂದ್ರೆ ಎರಡೂ ಕಡೆ ಸಾಲ ನೀವು ನೋಡ್ಬೋದು. ಎರಡು ಸರ ಅಂದ್ರ ಒಟ್ಟ ಅದೇನಂದ್ರ ಅಡುವಾಗಿತ್ತಂದ್ರ ಒಳ್ಳೆ ಇಳುವರಿ ಬರುತ್ತ ಅನ್ನೋದು ಅವ್ರದ್ದು ಕಾನ್ಸೆಪ್ಟ್. ಹಿಂಗಾಗಿ ಇದನ್ನ ಏನ್ ಮಾಡ್ತಾರ ಅವ್ರು, ನೀರನ್ನು ಡ್ರಿಪ್ ಮುಖಾಂತರ ಹಾಸೋದ್ಕಿಂತ ನಾವು ಈ ತರ ಫ್ಲಡ್ ಮುಖಾಂತರ ಹಾಸಿದ್ರೆ ಬಹಳಷ್ಟು ನಮ್ಗೆ ಇಳುವರಿ ಬರುತ್ತ ಅಂತಾರ. ಮತ್ತೆ ಇದಕ್ಕೆ ನಾವು ಬಿತ್ತನೆಗೆ 1 ಕ್ವಿಂಟಲ್ 10 ಕೆಜಿ ಅಂದ್ರೆ 35-40 ಸಾವಿರ ಬರೀ ಬೀಜಕ್ಕೆ ಖರ್ಚು ಮಾಡೀನಿ ಅಂತ ಹೇಳ್ತಾರ ಅವ್ರು. ಅಂದ್ರೆ ಎಷ್ಟು ಅಡವು ಇರುತ್ತೆ ಅಷ್ಟು ಲಾಭ ಆಗುತ್ತೆ ಅಂತ. ಈಗ ಅವ್ರ ನಿರೀಕ್ಷೆ 10, 12, 13 ಕ್ವಿಂಟಲ್ ಹೇಳ್ತಾರ. ನಾವು 10 ಕ್ವಿಂಟಲ್ ಹಿಡಿದ್ರೆ 1 ಕ್ವಿಂಟಲ್ಗೆ 35,000 ರೂಪಾಯಿ ರೇಟ್ ಮಾರಾಟ ಮಾಡುತ್ತಾ ಅಂತ ಹೇಳ್ತಾರೆ. ಕನಿಷ್ಠ 1 ಎಕರೆದಲ್ಲಿ ಒಂದು 3 ಲಕ್ಷವರೆಗೆ ನಾವು ಆದಾಯ ಪಡಿಬೋದು. ಇದರ ಬಿಟ್ರೆ ಮತ್ತೆ ಎದ್ರಾಗೂ ಇಲ್ಲ ಅಂತ ಹೇಳ್ತಾರೆ ಈ ಬೆಳ್ಳುಳ್ಳಿ ಮಾಹಿತಿ. ಜೊತೆಗೆ ಅವ್ರು ಹೇಳ್ತಾರ ಒಳ್ಳೆ ಹೊಲ ಇರ್ಬೇಕ್ರಿ. ಯಾವ ತರ ಇರ್ಬೇಕು, ಮೆತ್ತಗಿರ್ಬೇಕು, ಕಪ್ಪು ನೆಲ ಇರ್ಬೇಕು, ಆಮೇಲೆ ಹಳ್ಳೆಲ್ಲ ಇರಬಾರ್ದು. ಒಂದಿಷ್ಟು ಕೆಂಪು ನೆಲದ ಈ ಟೈಪ್ ಇತ್ತಪ್ಪ ಅಂದ್ರೆ ಒಳ್ಳೆ ಗಡ್ಡೆ ಬರುತ್ತೆ. ಆಮೇಲೆ ನಾವು ಕಿತ್ತು ಕೇವಲ ಒಂದ್ 2-3 ದಿವಸ ಸ್ವಲ್ಪ ಮನೆಯಲ್ಲಿಟ್ಟು ಅಥವಾ ಬದುವಿನಾಗ ಈ ಥರ ಬಣವೆ ಟೈಪ್ ಇಟ್ಟು ನಾವು ಮಾರ್ಕೆಟ್ಗೆ ಹೋಗ್ಬೋದು. ಎಲ್ಲಿ ಹೋದ್ರು ಮಾರ್ಕೆಟ್ ಐತಿ ಇದ್ರದ್ದು. ಅಲ್ಲೇ ಇಲ್ಲೇ ಅಂತಲ್ಲ, ಎಲ್ಲಿ ಹೋದ್ರು ಕ್ವಿಂಟಲ್ಗೆ 30,000ಕ್ಕಿಂತ ಕಡಿಮೆ ಮಾರಲ್ಲ ಅಂತಾನೆ ಹೇಳ್ತಾರೆ. ಈ ಮಾಹಿತಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.
ನಮಸ್ಕಾರ.